ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಈ ದಿನ ನಿಮ್ಮ ಕೊಡಗು ಜಿಲ್ಲಾ ಸಹಕಾರ ಬ್ಯಾಂಕ್ ನಿಯಮಿತ ಮಡಿಕೇರಿ ಇವರ ಬ್ಯಾಂಕಿನ ಕಿರಿಯ ಸಹಾಯಕರ ಹುದ್ದೆಯ ನೇಮಕಾತಿ ಸಂಬಂಧ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳ ಅಂತಿಮ ಪಟ್ಟಿ ವಿವರನ ರಿಲೀಸ್ ಮಾಡಿದ್ದಾರೆ. ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ತುಂಬ ಜನ ಕೇಳ್ತಾ ಇದ್ರಿ ಎಷ್ಟು ಜನ ಸೆಲೆಕ್ಷನ್ ಆಗಿದ್ದಾರೆ, ಯಾರ್ಯಾರು ಸೆಲೆಕ್ಷನ್ ಆಗಿದ್ದಾರೆ ಅಂತ. ಸೊ ಲಿಸ್ಟ್ನ ಅನೌನ್ಸ್ ಮಾಡಿದ್ದಾರೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ವೆಬ್ಸೈಟಲ್ಲೇ ಬಿಟ್ಟಿದ್ದಾರೆ, ಕ್ಲಿಯರ್ ಕಟ್ಟಾಗಿ ವೆಬ್ಸೈಟಲ್ಲೇ ಬಿಟ್ಟಿದ್ದಾರೆ. ವೆಬ್ಸೈಟಲ್ಲಿ ಕೊಡಗು ಡಿ ಸಿ ಸಿ ಬ್ಯಾಂಕ್ ಅಂತ ಗೂಗಲ್ ಮಾಡಿದ್ರೆ, ಕೊಡಗು ಡಿ ಸಿ ಸಿ ಬ್ಯಾಂಕ್ ಅಂತ ಗೂಗಲ್ ಮಾಡಿದ್ರೆ ಅಲ್ಲಿ ನೀಟಾಗಿ ಸೆಲೆಕ್ಟೆಡ್ ಲಿಸ್ಟ್ ಅಂತ ಇದೆ, ಚೆಕ್ ಮಾಡ್ಕೊಳ್ಳಿ. ಸುಮಾರು ಜನ ಕೇಳ್ತಾ ಇದ್ರಿ ನೋಡಿದಿರೋ ಇಲ್ವೋ ಅಂತ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಈ ಥರ ಫೈನಲ್ ಲಿಸ್ಟ್ ಎಲ್ಲ ಇದರಲ್ಲೂ ಬಿಡ್ತಾರೆ, ಎಲ್ಲ ಡಿ ಸಿ ಸಿ ಬ್ಯಾಂಕಲ್ಲೂ ಬಿಡ್ತಾರೆ. ಸೊ ಲಿಸ್ಟ್ ಇಲ್ಲೇ ಇದೆ, ಲಿಸ್ಟ್ ಇಲ್ಲೇ ಇದೆ. ಯಾರ್ಯಾರು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟರ್ ಆಗೋಣ. ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ, ಇದೇ ಲಿಸ್ಟ್, ಇದೇ ಲಿಸ್ಟ್ ನಿಮ್ಮ ವೆಬ್ಸೈಟಲ್ಲೇ ಇದೆ, ಬೇರೆ ಇನ್ನೆಲ್ಲೂ ಇಲ್ಲ. ದಯವಿಟ್ಟು ಬೇರೆ ಕಡೆ ಎಲ್ಲೂ ಹುಡ್ಕಾಡ್ಬೇಡ್ರಿ. ಕೊಡಗು ಡಿ ಸಿ ಸಿ ಬ್ಯಾಂಕ್ ಅಂತ ಗೂಗಲ್ ಮಾಡಿ, ಗೂಗಲ್ ಮಾಡಿದ್ರೆ ಈ ಅಂತಿಮ ಪಟ್ಟಿ ಅಂತಾನೆ ಇದೆ, ಇಂಗ್ಲೀಷಲ್ಲಿದೆ. ನೀಟಾಗಿ ಅದು ಕ್ಲಿಕ್ ಮಾಡಿ ಇದು ಓಪನ್ ಆಗುತ್ತೆ, ಚೆಕ್ ಮಾಡ್ಕೊಳ್ಳಿ ಯಾರ್ಯಾರು ಯಾವ್ದ್ರಲ್ಲಿ ಸೆಲೆಕ್ಷನ್ ಆಗಿದ್ದೀರಾ ಅಂತ. ದಯವಿಟ್ಟು ಒಂದ್ಸತಿ ಸೆಲೆಕ್ಷನ್ ಮಾಡ್ಕೊಳ್ಳಿ. ನಮ್ಮ ಟ್ಯೂಷನ್ಸಿಂದ ಎಂಟು ಜನ ಹುಡುಗರು ಸೆಲೆಕ್ಷನ್ ಆಗಿದ್ದಾರೆ, ಎಂಟು ಜನ ಹುಡುಗರು ಸೆಲೆಕ್ಷನ್ ಆಗಿದ್ದಾರೆ. ನಮ್ಮ ಟ್ಯೂಷನಿಂದ ಎಂಟು ಜನ ಹುಡುಗರು ಸೆಲೆಕ್ಷನ್ ಆಗಿದ್ದಾರೆ. ಕ್ಲಿಯರ್ ಕಟ್ಟಾಗಿ ಎಂಟು ಜನ ಹುಡುಗರು ಸೆಲೆಕ್ಷನ್ ಆಗಿದ್ದಾರೆ. ಇದೇ ಲಿಸ್ಟಿಂದನೇ ಎಂಟು ಜನ ಇದ್ದಾರೆ, ಎಂಟು ಜನ ಇದ್ದಾರೆ ಇದೇ ಲಿಸ್ಟಲ್ಲಿರ್ತಕ್ಕಂಥವ್ರು. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಎಲ್ಲ ಇನ್ನೂ ಯಾವ್ದಾದ್ರು ಒಳ್ಳೊಳ್ಳೆ ಹುದ್ದೆಗೆ ಹೋಗಿ. ಎಷ್ಟು ಜನ ಸೆಲೆಕ್ಷನ್ ಆಗಿದ್ದೀರಾ ಇದರಲ್ಲಿ ಅಷ್ಟು ಜನ ಬೇರೆ ಇನ್ನೂ ಯಾವ್ದಾದ್ರು ಬರೆಯಂಗಿದ್ರೆ ಕೆ ಪಿ ಎಸ್ ಸಿ ಮುಖಾಂತರ ಇನ್ನೂ ಉನ್ನತ ಹುದ್ದೆಗಳು ಸುಮಾರು ಕಾಲ್ ಮಾಡ್ತಾ ಇದ್ದಾರೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಓದ್ರಿ, ಇಲ್ಲಿಗೆ ನಿಲ್ಲಿಸ್ಬೇಡಿ. ಓದೋ ಇದು ಇಲ್ಲಿಗೆ ಯಾವುದೇ ಕಾರಣಕ್ಕೂ ನಿಲ್ಲೋದು ಬೇಡ ಅಂತ ಹೇಳ್ತೀನಿ. ಸುಮಾರು ಜನ ಇದ್ದೀರಾ, ಎಲ್ಲರೂ ಎಲ್ಲ ಚೆನ್ನಾಗಿ ಓದಿರೋ ಹುಡುಗರು ಇದ್ದೀರಾ, ದಯವಿಟ್ಟು ಇನ್ನೂ ಮುಂದೆ ಓದಿ. ಕೆ ಪಿ ಎಸ್ ಸಿ ಮತ್ತು ಕೆ ಇ ಇಂದ ವೆರಿ ಶಾರ್ಟ್ಲಿ ತುಂಬಾ ಒಳ್ಳೊಳ್ಳೆ ಉನ್ನತ ಹುದ್ದೆಗಳು ಕಾಲಾಗ್ತಾ ಇದ್ದಾವೆ, ಉನ್ನತ ಹುದ್ದೆಗಳು ಕಾಲಾಗ್ತಾ ಇದ್ದಾವೆ. ಪಕ್ಕಾ ಇನ್ಫಾರ್ಮೇಷನು ಓದ್ಕೊಳ್ಳಿ, ಆರಾಮ್ಸೆ ಓದ್ಕೊಳ್ಳಿ, ಆರಾಮ್ಸೆ ಓದ್ಕೊಳ್ಳಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಪಿ ಡಿ ಎಫ್ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಇದೇ ಲಿಸ್ಟಲ್ಲಿ ಇರೋರೇ ಸೆಲೆಕ್ಷನ್ ಆಗಿದ್ದಾರೆ. ಯಾರ್ಯಾರು ಸೆಲೆಕ್ಷನ್ ಆಗಿದ್ದೀರಾ ಅಂತ ಆ ಲಿಸ್ಟಲ್ಲೇ ಇದೆ, ನಿಮಗೂ ಗೊತ್ತಿದೆ, ಓದ್ಕೊಳ್ಳಿ ಅಷ್ಟೇ. ಇಷ್ಟೇ ನಾನು ಹೇಳಕ್ಕೆ ಇಷ್ಟಪಡೋದು. ಯಾರ್ಯಾರಿಗೆ ಯಾರೋ ಪಿ ಡಿ ಎಫ್ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಚಿಕ್ಕಮಗಳೂರು ಓದ್ತಾ ಇರ್ತಕ್ಕಂಥವ್ರಿಗೆ, ಚಿಕ್ಕಮಗಳೂರಿನಲ್ಲಿ ಓದ್ತಾ ಇರ್ತಕ್ಕಂಥವ್ರಿಗೆ ಯಾರಾದ್ರೂ ಇದ್ದರೆ, ಯಾರು ಓದ್ತಾ ಇರೋರು ಇದ್ದರೆ ಚಿಕ್ಕಮಗಳೂರು, ನೆಕ್ಸ್ಟ್ ಇನ್ನು ಉಳಿದಿರ್ತಕ್ಕಂಥದ್ದು ಬೈಲ್ಹೊಂಗ್ಲ, ಬೈಲ್ಹೊಂಗಲದವರು, ಆಮೇಲೆ ಸಿರ್ಸಿಯವರು, ಸಿರ್ಸಿಯವರು ಅಪ್ಲಿಕೇಶನ್ ಹಾಕಿದರೆ ಯಾರಿಗಾದ್ರೂ ಪಿ ಡಿ ಎಫ್ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ, ಯಾರಿಗಾದ್ರು ಬೇಕಿದ್ದರೆ, ತುಂಬ ಜನ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿದೆ ಮೆಟೀರಿಯಲ್, ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿದೆ. ಎಲ್ಲ ಎಕ್ಸಾಮ್ಸಲ್ಲೂ ಒನ್ ಎಲ್ಲ ಎಕ್ಸಾಮ್ಸು ಸೇರಿಸಿ ಹೇಳ್ತಾ ಇದ್ದೀನಿ, ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಕ್ವಶನ್ಸ್ ಬಂದಿದ್ದಾವೆ. ನಿಮ್ಮ ಮಂಡ್ಯ ಆಗಿರಲಿ, ಕೊಡಗಾಗಿರಲಿ, ಆ್ಯಂಡ್ ನಿಮ್ಮ ಯಾವುದು ಸೌತ್ ಕೆನರಾ ಆಗಿರಲಿ, ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿದೆ. ಯೂಟ್ಯೂಬ್ ಯಾರಿಗಾರು ಅವಶ್ಯಕತೆ ಇದ್ದರೆ ಅವಶ್ಯಕತೆ ಇದ್ದರೆ ತಗೊಂಡು ಓದಿ ತಗೊಂಡು ಓದಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರು ಜನರಲ್ ಸ್ಟಡೀಸ್ ಕ್ಲಾಸಸ್ ನಡೀತಾ ಇದೆ, ಯಾರಿಗಾರು ಅವಶ್ಯಕತೆ ಇದ್ದರೆ, ಯಾರಿಗಾರು ಬೇಕಿದ್ದರೆ ಕೆ ಪಿ ಎಸ್ ಸಿ ಮತ್ತು ಕೆ ಎಗೆ ಜನರಲ್ ಸ್ಟಡೀಸ್ ಕ್ಲಾಸಸ್ ನಡೀತಾ ಇದೆ, ಜಾಯಿನ್ ಆಗಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಚಾನಲ್ನ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿ. ನೀವು ಕೇಳ್ತಾ ಇದ್ದಂಥ ಲಿಸ್ಟು ನಿಮ್ಮ ಕಣ್ಣೆದುರುಗಡೆ ಇದೆ, ಚೆಕ್ ಮಾಡ್ಕೊಳ್ಳಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.